ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿದ್ದಾರೆ. ಕಿರಣ್, mutton ಮಾಫಿಯಾ ದೊಡ್ಡ ಸದ್ದನ್ನ ಎಬ್ಬಿಸ್ತಾ ಇದೆ ರಾಜ್ಯದಾದ್ಯಂತ. ಈ ಸಂಬಂಧಪಟ್ಟಂಗೆ ಮೊದಲೇ ಬಹಳಷ್ಟು ದಿನಗಳ ಹಿಂದೆನೆ ದೂರು ದಾಖಲಾಗಿತ್ತು, ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಎಚ್ಚೆತ್ಕೊಂಡಿದ್ರೆ ಇಂಥದ್ದೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇರಲಿಲ್ಲ. ಆಗ್ಲೇ ಇದ್ರ ಬಗ್ಗೆ ಪ್ರಕ ಏನಾದ್ರು ಏನಾದ್ರೂ ತೆಗೆದುಕೋಬೇಕಾಗಿತ್ತು ಕ್ರಮಗಳನ್ನ.
ಕ್ರಮಗಳನ್ನು.
ಖಂಡಿತ ಅರುಣ್, ಬೆಂಗಳೂರಿನಲ್ಲಿ ಸೇರಿದಂತೆ ರಾಜ್ಯಾದ್ಯಂತ mutton ಮಾಫಿಯಾ ಮತ್ತೆ ಮಾಂಸ ಮಾಫಿಯಾ ಸಾಕಷ್ಟು ಬೀರು ಬಿಟ್ಟಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಬೀಡು ಬಿಟ್ಟಿರ್ತಕ್ಕಂಥ ಈ ಮಾಫಿಯಾವನ್ನ ತಡೆಗಟ್ಟೋದಕ್ಕೆ ಸಹ ಪೊಲೀಸರಿಂದಲೂ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಆ ಆಹಾರ ಇಲಾಖೆಯ ಅಧಿಕಾರಿಗಳಿಂದಲೂ ಸಾಧ್ಯ ಆಗ್ತಾ ಇಲ್ಲ. ಏನ್ ಖಲೀಲು ಮತ್ತೆ ರಿಜ್ವಾನ್ ಏನಿದ್ದಾರೆ ಇವರಿಬ್ರು ಸಹ ವ್ಯಾಪಾರಿಗಳು. ಅವರ ತಾತ ಮುತ್ತಾತ ಅವರ ತಂದೆ ಅವ್ರ ಕಾಲಿಂದಲೂ ಸಹ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದಾರೆ. ಹೀಗಾಗಿ ಅವ್ರಿಗೆ ಮಾ ಎಲ್ಲಿ ಕಡಿಮೆ ಮಾಂಸವನ್ನ ತಂದು ಕಡಿಮೆ ರೇಟ್ನಲ್ಲಿ ತಂದು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಸುಮಾರು ಆರು ತಿಂಗಳಿಂದಲೂ ಸಹ ವಾಚ್ ಮಾಡ್ತಾ ಇರ್ತಾರೆ. ಫುಡ್ ಆಫೀಸರ್ ಅನ್ನ ಸಂಪರ್ಕ ಮಾಡ್ತಾರೆ, ಡಿ ಸಿ ಎಂ ಅನ್ನ ಸಂಪರ್ಕ ಮಾಡ್ತಾರೆ ಆ ವ್ಯಾಪಾರಿಗಳು, ಮತ್ತೆ ಡಿ ಕೆ ಶಿವಕುಮಾರ್ ಅನ್ನ ಸಂಪರ್ಕ ಮಾಡ್ತಾರೆ, ಮತ್ತೆ ಹೋಮ್ ಮಿನಿಸ್ಟರ್ನ ಸಂಪರ್ಕ ಮಾಡ್ತಾರೆ. ಕೊನೆಗೆ ಆರೋಗ್ಯ ಸಚಿವರ ದಿನೇಶ್ ಗುಂಡೂರಾವನ್ನು ಸಹ ಸಂಪರ್ಕ ಮಾಡಿ ದೂರು ಕೊಟ್ಟಿರ್ತಾರೆ. ಕೊನೆಗೆ ಎಲ್ಲಾ ಕಡೆಯಿಂದಲೂ ಆ ಸಾಧ್ಯ ಆಗದಿದ್ದಾಗ ಸಿ ಎಂ ಸಿದ್ದರಾಮಯ್ಯಗೂ ಸಹ ದೂರು ಕೊಟ್ಟಿದ್ದೀವಿ ಅನ್ನೋ ಮಾತುಗಳನ್ನ ರಾತ್ರಿ ವ್ಯಾಪಾರಿಗಳು ಹೇಳ್ತಾ ಇದ್ರು. ಎಲ್ಲಿ ಹೋದ್ರೂ ಸಹ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮ್ಮ ಬಿಸ್ನೆಸ್ಗೆ ತೊಂದರೆ ಆಗ್ತಾ ಇದೆ. ಸಾಕಷ್ಟು ಕಡೆಯಿಂದಲೂ ಸಹ ರಾಜಸ್ಥಾನದ ಜೈಪುರದಿಂದ ಆ ಮಾಂಸವನ್ನ ತಂದು ಇಲ್ಲಿ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ಪ್ರಾಣಿಗಳನ್ನ ಮಿಕ್ಸ್ ಮಾಡಿ ಆ ಫುಡ್ಗೆ ಏನಿರುತ್ತೆ, ಆ mutton ಆಗಿರ್ಬೋದು, ಕುರಿ ಮಾಂಸ ಆಗಿರ್ಬೋದು, ಮೇಕೆ ಮಾಂಸಕ್ಕೆ ಬೇರೆ ಪ್ರಾಣಿಗಳ ಮಾಂಸವನ್ನ ಮಿಕ್ಸ್ ಮಾಡಿ ತೆಗೆದುಕೊಂಬಂದು ಇಲ್ಲಿ ಎಲ್ಲಾ ಕಡೆ ಹೋಟೆಲ್ಗಳು, ಬ ಎಲ್ಲ ಕೋಲ್ಡ್ ಸ್ಟೋರೇಜ್ಗಳು ಎಲ್ಲೆಲ್ಲಿ ಆ ಸೇಲ್ಸ್ ಇರುತ್ತೆ ಅಲ್ಲೆಲ್ಲ ಸಹ ಅಂಗಡಿಗಳಿಗೂ ಸಹ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬಂದಿರತಕ್ಕಂಥದ್ದು. ಅಬ್ದುಲ್ ರಜಾಕ್ ಅವರ ಸಂಬಂಧಿ ಈ ವ್ಯಾಪಾರವನ್ನ ನಡೆಸ್ತಾ ಇರ್ತಾರೆ. ಏನ್ ಸುಮಾರು ಐವತ್ತು ಅರವತ್ತು ಬಾಕ್ಸು ತೊಂಬತ್ತು ಬಾಕ್ಸ್ವರೆಗೂ ಸಹ ಮೂರು ಟೈಮ್ಗೆ ವಾರಕ್ಕೆ ಮೂರು ಬಾರಿ ಜೈಪುರ ಎಕ್ಸ್ಪ್ರೆಸ್ ಏನಿದೆ, ಮೈಸೂರು ಜೈಪುರ ಎಕ್ಸ್ಪ್ರೆಸ್ನಲ್ಲಿ ಆ ಮಟನ್ಗಳು ಬರ್ತಾ ಇರ್ತವೆ. ಈ ಬಗ್ಗೆ ನಿನ್ನೆ ಮಾಹಿತಿಯನ್ನು ತೆಗೆದುಕೊಂಡಂತಹ ಆ ಹಿಂದೂಪರ ಕಾರ್ಯಕರ್ತ ಆಗಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ತಂಡ ಏನು ಹೋಗಿ ಅಲ್ಲಿ ದಾಳಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೆಜೆಸ್ಟಿಕ್ನ ರೈಲ್ವೆ ನಿಲ್ದಾಣ ಏನಿದೆ, ಆ ರೈಲ್ವೆ ನಿಲ್ದಾಣದ ಯಾವುದೇ ಕನ್ಸೈನ್ಮೆಂಟ್ ಬಂದರೂ ಸಹ ಎಂಟ್ರೆನ್ಸ್ ಅಲ್ಲಿ ತೆಗೆದುಕೊಂಡ್ಬರ್ಬೇಕು. ಅಕ್ರಮವಾಗಿ ಕಳ್ಳ ಸಾಗಣೆ ಮಾಡೋದಾದ್ರೆ ಅದನ್ನ ಬ್ಯಾಕ್ ಗೇಟ್ ಅಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಹೀಗಾಗಿ ಆ ಬ್ಯಾಕ್ ಗೇಟ್ ಅಲ್ಲಿ ಯಾಕೆ ತೆಗೆದುಕೊಂಡು ಹೋಗಿದ್ರು, ರಾಜಾರೋಷವಾಗಿ ಎಲ್ಲ ಲೀಗಲ್ ಇದೆ ಅಂದಾಗ ಅವರು ರಾಜಾರೋಷವಾಗಿ ಫ್ರಂಟ್ ಗೇಟಲ್ಲೇ ತರಬೇಕಿತ್ತು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಆ ಕನ್ಸೈನ್ಮೆಂಟ್ಗಳೇನಿದೆ, ಬಾಕ್ಸ್ಗಳೇನಿದೆ, ಅಕ್ರಮವಾಗಿ ಮಾ mutton ಮಾಫಿಯಾ ಮಾಡ್ತಾ ಇರ್ತಕ್ಕಂಥದ್ದು ಹಲವು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದಲೂ ಸಹ ಇದು ನಡೀತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಈ ನಡುವೆ ನಿನ್ನೆ ಆ ಹಿಂದೂಪರ ಸಂಘಟನೆಗಳು ದಾಳಿ ಮಾಡಿದ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್ ಬಂದು ಆ ಏನು ಬಾಕ್ಸ್ಗಳನ್ನ ಪರಿಶೀಲನೆ ಮಾಡೋದಕ್ಕೂ ಬಿಡೋದಿಲ್ಲ, ಅಡ್ಡಿಪಡಿಸ್ತಾರೆ. ಫುಡ್ ಆಫೀಸರ್ ಬಂದ್ರೆ ಅವ್ರಿಗೂ ಸಹ ಅಡ್ಡಿಪಡಿಸ್ತಾರೆ. ಅವ್ರ ಮೇಲೆ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕೇಸನ್ನ ಅಬ್ದುಲ್ ರಜಾಕ್ ಮೇಲೆ ಹಾಕ್ಬೇಕಿತ್ತು. ಆದ್ರೆ ಪುನೀತ್ ಕೆರೆಹಳ್ಳಿ ಅಲ್ಲಿ ಹೋಗಿ ಆ ಮಾಫಿಯಾವನ್ನ ಹಿಡ್ದಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಮೇಲೆ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳಿ ಕೇಸ್ ಹಾಕೋದು ಎಷ್ಟು ಸರಿ? ಹೀಗಾಗಿ ಎಲ್ಲೋ ಒಂದ್ ಕಡೆ ಆ ಬಾಕ್ಸ್ಗಳನ್ನು ಓಪನ್ ಮಾಡಿ ಅದು ನಿಜವಾಗ್ಲೂ ಒಳ್ಳೆ ಫುಡ್ ಆಗಿದ್ರೆ, ಒಳ್ಳೆ ಮಾಂಸ ಆಗಿದ್ರೆ, ಒಳ್ಳೆ ರೀತಿಯಲ್ಲಿ ಅವರು ಸರಬರಾಜು ಮಾಡ್ತಾ ಇದ್ರೆ, ಅಕ್ರಮ ಏನೂ ಇಲ್ಲ ಅಂದ್ರೆ ಎಲ್ಲ ಬಾಕ್ಸ್ಗಳನ್ನು ಓಪನ್ ಮಾಡಿ ತೋರಿಸ್ಬೇಕು. ಇದರಲ್ಲಿ ಕೆಲವು ಪ್ರಾಣಿಗಳು, ನಾಯಿ ಈ ಥರ ಪ್ರಾಣಿಗಳ ಮಾಂಸವನ್ನು ಮಿಕ್ಸ್ ಮಾಡಿ ಬೆಂಗಳೂರಿಗೆ ಸರಬರಾಜು ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಸಹ ಈಗ ಅದಿ ಅಲ್ಲಿರ್ತಕ್ಕಂಥ ಹಿಂದೂಪರ ಕಾರ್ಯಕರ್ತರು ಅಲ್ಲಿ ಹೋಗಿ ರೈಡ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೂ ತಪ್ಪಿಲ್ಲ ಅಂದ್ರೆ ಅಬ್ದುಲ್ ರಜಾಕು ಎಲ್ಲ ಬಾಕ್ಸ್ಗಳನ್ನು ಓಪನ್ ಮಾಡಿ ಬಿಡಬೇಕಿತ್ತು. ಅಲ್ಲಿ ಫುಡ್ ಆಫೀಸರ್ ಬಂದರೆ ಅವ್ರಿಗೂ ಸಹ ನಿಮ್ಗೆ ಅಧಿಕಾರ ಇಲ್ಲ, ನಿಮ್ಗೆ ಹಕ್ಕಿಲ್ಲ, ಅದನ್ನು ಓಪನ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ಅಂತೇಳಿ ಅವ್ರಿಗೆ ಅಡ್ಡಿಪಡಿಸ್ತಾರೆ. ಪೊಲೀಸರಿಗೂ ಸಹ ಅಡ್ಡಿಪಡಿಸ್ತಾರೆ. ಯಾರಿಗೂ ಸಹ ಅಲ್ಲಿ ಓಪನ್ ಮಾಡೋದಕ್ಕೆ ಬಿಡೋದಿಲ್ಲ. ನಮ್ಮ ತಂಡ ಹೋದಾಗ್ಲೂ ಸಹ ಅವ್ರಿಗೂ ಸಹ ನೋಡೋದಕ್ಕೂ ಬಿಡೋದಿಲ್ಲ. ಈ ರೀತಿ ಸಾಕಷ್ಟು ಅಬ್ದುಲ್ ರಜಾಕ್ ಅಂಡ್ ಟೀಮ್ ಏನಿದೆ ಸಾಕಷ್ಟು ಅಡ್ಡಿಪಡಿಸಿರ್ತಕ್ಕಂಥದ್ದು. ಅಲ್ಲಿ ಕೆಲವು ಕಾರ್ಯಕರ್ತರೇನಿದ್ದಾರೆ ಅವ್ರ ಮೇಲೂ ಸಹ ಹಲ್ಲೆ ಮಾಡೋ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು. ಎಲ್ಲರನ್ನ ಅಲ್ಲಿಂದ ಹೋಗಿ ಅಂತ ಹೇಳಿ ಅವರನ್ನ ಕಳಿಸೋ ಪ್ರಯತ್ನ ಕೂಡ ಅಬ್ದುಲ್ ರಜಾಕ್ ಮಾಡ್ತಾರೆ. ಈ ನಡುವೆ ಫುಡ್ ಆಫೀಸರ್ ಅಂಬರೀಶ್ ಬಂದ್ರೆ ಅವರನ್ನು ಸಹ ಅಲ್ಲಿ ರೈಡ್ ಆಗಿ ಸುಮಾರು ಎರಡು ಗಂಟೆ ಆದರೂ ಸಹ ಫುಡ್ ಆಫೀಸರ್ ಯಾರೂ ಬರೋದಿಲ್ಲ. ಎರಡು ಗಂಟೆ ನಂತರ ಬರ್ತಾರೆ. ಎಲ್ಲೋ ಒಂದ್ ಕಡೆ ಫುಡ್ ಆಫೀಸರು, ಪೊಲೀಸರು ಎಲ್ಲರೂ ಸಹ ಮಿಂಗಲ್ ಆಗಿ ಈ ದಂಧೆ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿರ್ತಕ್ಕಂಥದ್ದು. ಈ ಮಾಫಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಡೀಲಿಂಗ್ಗಳಾಗ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಅವ್ರಿಗೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಲಂಚವನ್ನ ಕೊಟ್ಟಾಗ ಯಾರೂ ಸಹ ಯಾರೂ ಸಹ ಅಡ್ಡಿಪಡಿಸೋದಿಲ್ಲ.
Okay
ಅವ್ರು ಏನು ಫುಡ್ ಆ ಮಾಂಸ ಏನಿದೆ ಅದು ತಿನ್ನಕ್ಕೆ ಯೋಗ್ಯವಿರೋದಿಲ್ಲ. ಸುಮಾರು ಅರವತ್ತು ಗಂಟೆ ಆಗಿರುತ್ತೆ ಆ ಮಾಂಸ. ಕುರಿ ಮತ್ತೆ ಮೇಕೆಯನ್ನ ಕಟ್ ಮಾಡಿ ಆ ಜೈಪುರದಿಂದ ಅಲ್ಲಿಂದ ಇನ್ನೂರು ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿಗೆ ತರೋದಕ್ಕೆ ನಾಲ್ಕೈದು ಗಂಟೆ ಆಗುತ್ತೆ. ಆ ಪ್ಯಾಕ್ ಮಾಡಿದ ನಂತರ ರೈಲಿಗೆ ತುಂಬ್ತಾರೆ. ರೈಲಿನಿಂದ ರಾಜಸ್ಥಾನದಿಂದ ಬೆಂಗಳೂರಿಗೆ ಬರೋದಕ್ಕೆ ಸಾಕಷ್ಟು ಒಂದು ಎರಡು ದಿನ ಕಳೆಯುತ್ತೆ. ಮಂಗಳವಾರ ಈ ಮಾಂಸವನ್ನ ಕಟ್ ಮಾಡಿರ್ತಕ್ಕಂಥದ್ದು ಶುಕ್ರವಾರ ಬೆಂಗಳೂರಿಗೆ ಬರುತ್ತೆ. ಬಂದ ನಂತರ ಅದನ್ನ ತೆಗೆದುಕೊಂಡೋಗಿ ಶಿವಾಜಿನಗರದ ಕೋಲ್ಡ್ ಸ್ಟೋರೇಜ್ ಮಾಡ್ತಾರೆ. ಕೆಲವು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡಿ ಅದನ್ನ ಕೋಲ್ಡ್ ಸ್ಟೋರೇಜ್ ಮಾಡಿ ಅದು ತಿನ್ನೋದಕ್ಕೆ ಯೋಗ್ಯವಿರೋದಿಲ್ಲ. ಅದು ಆ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಈ ಈ ಘಟನೆ, ಈ ಮಾಫಿಯಾವನ್ನ ಎಲ್ಲ ಜನರು ನೋಡಬೇಕು. ಇದೊಂದು ದೊಡ್ಡ ಮಾಫಿಯಾ ಇರ್ತಕ್ಕಂಥದ್ದು. ಎಲ್ಲ ನಾನ್ ವೆಜ್ ಪ್ರಿಯರೇನಿದ್ದಾರೆ, ಬೆಳ ಸ್ಯಾಟರ್ಡೆ ಸಂಡೇ ವೀಕೆಂಡ್ ಬಂದರೆ ಸಾಕು, ಅಲ್ಲಿ ಹೋಗಿ ಅಂಗಡಿಗಳ ಮುಂದೆ ನಿಂತು ಮಟನ್ನು ಎಲ್ಲ ತೆಗೆದುಕೊಳ್ಳೋದಕ್ಕೆ ಸಾಲು ಸಾಲು ನಿಂತಿರ್ತಾರೆ. ಈ ರೀತಿ ಇದನ್ನ ತೆಗೆದುಕೊಂಡ್ರೆ ಸುಮಾರು ಅರವತ್ತು ಗಂಟೆ ಟ್ರಾವೆಲ್ ಮಾಡಿ ಬಂದಿರತಕ್ಕಂಥ ಮಾಂಸ ಕೆಟ್ಟು ಕೊಳೆತು ಹೋಗಿರುತ್ತೆ. ಅಂಥ ಮಾಂಸವನ್ನ ಮನುಷ್ಯರು ತಿಂದರೆ ಅವರ ಆರೋಗ್ಯದ ಮೇಲೆ ಸಾಕಷ್ಟು ದೊಡ್ಡ ಪರಿಣಾಮ ಬೀರುತ್ತೆ. ಲಿವರ್ ಡ್ಯಾಮೇಜ್ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ, ಮತ್ತು ಹೆಲ್ತ್ ಹಾಳಾಗುತ್ತೆ, ಹೃದಯ ಸಂಬಂಧಿ ಕಾಯಿಲೆ ಬರುತ್ತೆ. ಈ ರೀತಿ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಇಂಥ ಫುಡ್ಡನ್ನು ತ ಮಾಂಸವನ್ನು ತೆಗೆದುಕೊಂಡಾಗ ದೊಡ್ಡ ಸಮಸ್ಯೆ ಆಗುತ್ತೆ. ಈ ನಡುವೆ ಪುನೀತ್ ಕೆರೆಹಳ್ಳಿ ಅಂತ ತಂಡ ಅದನ್ನ ಬಯಲು ಮಾಡೋದಕ್ಕೆ ಹೊರಟ್ರೆ ಅವ್ರ ಮೇಲೆ ಸಹ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವರನ್ನೇ ಅರೆಸ್ಟ್ ಮಾಡ್ತಾರೆ ಅಂದ್ರೆ ಎಷ್ಟು ಸರಿ? ಈ ಸಂಬಂಧ ಈಗ ಉಪ್ಪಾರಪೇಟೆ ಪೊಲೀಸರು ಎಲ್ಲೋ ಒಂದ್ ಕಡೆ ಮಾಫಿಯಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
okay
ಸದ್ಯ ಅಬ್ದುಲ್ ರಜಾಕ್ ಕೂಡ ಅವರನ್ನು ಸಹ ಅವರನ್ನ ಕರೆಸಿ ವಿಚಾರಣೆ ಮಾಡೋದಕ್ಕೂ ಸಹ ಫುಡ್ ಆಫೀಸರ್ ಮುಂದಾಗಿದ್ದಾರೆ.
Yes
Janardhan ಕೂಡ ಫುಡ್ ಆಫೀಸರ್ ಭೇಟಿ ಕೊಟ್ಟಿದ್ರು. ಅವರು ಹೇಳ್ತಾ ಇರ್ತಕ್ಕಂಥದ್ದು ಇದೆಲ್ಲವನ್ನ ಸಹ ಕೋಲ್ಡ್ ಸ್ಟೋರೇಜ್ಗೆ ಕಳಿಸಿದೀವಿ, ಯಲಹಂಕದಲ್ಲಿ ಇಟ್ಟು ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿ, ಹೈದರಾಬಾದ್ಗೆ ಕಳಿಸಿ ಅದನ್ನ ಎಲ್ಲ ಸಹ ಪರಿಶೀಲನೆ ಮಾಡ್ತೀವಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಆಕ್ಷನ್ ತೆಗೆದುಕೊಂತೀವಿ ಅನ್ನೋ ಮಾತುಗಳನ್ನ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. Arun.
yes thank you thank you Kiran.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.